ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ಉತ್ತರ ಪ್ರದೇಶದ ಸಿಎಂ yogi adityanath ಅವರು buldozer ನ್ಯಾಯವನ್ನು ಕೊಡ್ತಾ ಇರೋದು ನಮಗೆಲ್ಲ ಗೊತ್ತೇ ಇದೆ. ಅದನ್ನು ಈ ಹಿಂದೆ ಕೆಲ ನ್ಯಾಯಾಧೀಶರು ಇದು ಸರಿ ಇಲ್ಲ, ಇದು ಸಂವಿಧಾನಕ್ಕೆ ವಿರುದ್ಧವಾದದ್ದು ಅನ್ನೋ ಹಾಗೆ ಮಾತನಾಡಿದ್ದು ಆಯಿತು. ಆದರೆ ಮತ್ತೆ ಅದೇ buldozer ನ್ಯಾಯವನ್ನು ಕೊಡೋದು ತಪ್ಪಲ್ಲ ಅನ್ನೋದನ್ನ ಈಗಿನ chief justice of India Suryakant ಅವರು ಹೇಳ್ತಾ ಇದ್ದಾರೆ. ಜೊತೆಗೆ ಅಕ್ರಮ ಕಟ್ಟಡಗಳನ್ನು ನೆಲಸಮ ಮಾಡೋದು ಹೇಗೆ ತಪ್ಪಾಗತ್ತೆ? ಕೊಟ್ಟ ಸಾಲಕ್ಕೆ ಪತ್ರಗಳನ್ನು ಇಟ್ಟು ಮಜಾ ಮಾಡಿಕೊಂಡಿದ್ರೆ, ಅದನ್ನು ಕೊಡದೇ ಇದ್ರೆ ಹಣವನ್ನು ಕೊಟ್ಟವರು ಏನು ಮಾಡಬೇಕು ಅನ್ನೋದನ್ನು ಕೇಳ್ತಾ ಇದ್ದಾರೆ. ಹಾಗಾದ್ರೆ buldozer ನ್ಯಾಯದ ಬಗ್ಗೆ ಒಂದೇ ದಿನದಲ್ಲಿ ಸುಮಾರು ಹದಿನೆಂಟು ರಾಜ್ಯಗಳಿಗೆ ಚೀಫ್ ಜಸ್ಟಿಸ್ ಕೊಟ್ಟ ಸಂದೇಶ ಏನು? ಚೀಫ್ ಜಸ್ಟಿಸ್ ಅವರ ತೀರ್ಪು ದೇಶದ್ರೋಹಿಗಳನ್ನ ಮತ್ತು ಭೂ ಕಬಳಿಕೆ ಮಾಡ್ತಾ ಇದ್ದವರನ್ನ, ಅಕ್ರಮವಾಗಿ ಕಟ್ಟಡ ನಿರ್ಮಾಣ ಮಾಡ್ತಾ ಇದ್ದವರನ್ನ ನಡುಗಿಸ್ತಾ ಇರೋದ್ಯಾಕೆ? justice suryakant ಅವರ ತೀರ್ಪಿನ ಬಗ್ಗೆ ಯಾವುದೇ ವಕೀಲರು ಮತ್ತು ಎಡವಟ್ಟುಗಳು ಉಸಿರನ್ನೇ ಬಿಡದೆ ಸೈಲೆಂಟ್ ಆಗಿರೋದ್ಯಾಕೆ? ಈ ಒಂದು ತೀರ್ಪು ಅದೆಷ್ಟು ಜನರಿಗೆ ನ್ಯಾಯವನ್ನ ಕೊಡುತ್ತೆ? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೇ, ನಾವು ಕಷ್ಟಪಟ್ಟು ದುಡಿದ ಹಣವನ್ನು ಯಾರಿಗೋ ಕಷ್ಟಕ್ಕೆ ಅಂತ ಸಾಲವನ್ನು ಕೊಟ್ಟು ಅದನ್ನು ಯಾವನೋ ವ್ಯಕ್ತಿ ವಾಪಸ್ ಕೊಡದೇ ಇದ್ರೆ ಏನಾಗತ್ತೆ? ಅದೇ ರೀತಿ ನಮ್ಮ ಆಸ್ತಿ ಅಥವಾ ಜಮೀನಿಗೆ ಯಾರೋ ಗೊತ್ತಿಲ್ಲದವರು ಅಥವಾ ನಮ್ಮ ಪಕ್ಕದಲ್ಲೇ ಇದ್ದವನು ಬೇಲಿಯನ್ನು ಹಾಕಿ ಅತಿಕ್ರಮಣ ಮಾಡಿಕೊಂಡ್ರೆ, ನಮ್ಮ ಆಸ್ತಿಯನ್ನು ಬಲವಂತವಾಗಿ ಕಿತ್ತಿಕೊಂಡ್ರೆ ಹೇಗನ್ನಿಸುತ್ತೆ? ಒಂದು ಸಲ ಯೋಚನೆ ಮಾಡಿ ಅದನ್ನು ಕಮೆಂಟ್ಸಲ್ಲಿ ತಿಳಿಸಿ. ಅದೇ ಕೆಲಸವನ್ನು ಭಾರತದ ಒಳಗೆ ಬಹಳಷ್ಟು ರಾಜಕಾರಣಿಗಳು, ಮತಾಂಧ ಶಕ್ತಿಗಳು, ರಾಜಕೀಯ ಬೆಂಬಲ ಇರೋ ವ್ಯಕ್ತಿಗಳು ಮಾಡ್ತಾ ಇದ್ರು. ಯಾವುದೋ ಜಾಗ ಖಾಲಿ ಇದ್ರೆ ಸಾಕು, ಅಲ್ಲಿಗೆ ಒಂದಷ್ಟು ಅಕ್ರಮ ವಲಸಿಗರನ್ನ ಕರೆದುಕೊಂಡು ಬಂದು ಒಂದಷ್ಟು ಶೆಡ್ಗಳನ್ನು ನಿರ್ಮಾಣ ಮಾಡಿಕೊಂಡು ಅವುಗಳನ್ನು ವೋಟ್ ಬ್ಯಾಂಕ್ ಮಾಡಿಕೊಳ್ಳೋದು ನಮಗೆಲ್ಲ ಗೊತ್ತೇ ಇದೆ. ಅದರಲ್ಲೂ ಸರ್ಕಾರಿ ಜಾಗ ಆದರೆ ಕಳ್ಳರ ಹಾಗೆ ಕೆಲವರು ಆ ಜಾಗವನ್ನೇ ಕಬಳಿಕೆ ಮಾಡಿ ಅಲ್ಲೇ ಅಕ್ರಮವಾಗಿ ಮನೆಗಳನ್ನು ನಿರ್ಮಾಣ ಮಾಡ್ತಾರೆ. ಅದಕ್ಕೆ ತೊಂದರೆ ಆಗುತ್ತೆ ಅಂದರೆ ಶಾಲೆಗಳನ್ನು ನಿರ್ಮಾಣ ಮಾಡ್ತಾರೆ, ಅದು ಇಲ್ಲ ಅಂದರೆ ಮದರಸ ಮಸೀದಿಗಳು ನಿರ್ಮಾಣ ಆಗತ್ವೆ. ಅದರಲ್ಲೂ ಉತ್ತರ ಪ್ರದೇಶ, ಪಶ್ಚಿಮ ಬಂಗಾಳದಂತಹ ರಾಜ್ಯಗಳಲ್ಲಿ ಮಸೀದಿ ಮತ್ತು ಮದರಸಗಳು ಇರೋ ಜಾಗಗಳನ್ನು ತೆಗೆದು ನೋಡಿದ್ರೆ ಸುಮಾರು ಎಪ್ಪತ್ತರಿಂದ ಎಂಬತ್ತು ಪರ್ಸೆಂಟ್ ಜಾಗ ಸರ್ಕಾರವೇ ಕೊಟ್ಟಿರೋದು. ಹಾಗಂತ ಬೇರೆ ರಾಜ್ಯಗಳಲ್ಲಿ ಅವರ ಸ್ವಂತ ಜಾಗದಲ್ಲಿ ಮಸೀದಿ ಹಾಗೆಯೇ ಮದರಸಗಳು ಇದಾವ ಅಂದ್ರೆ ಅವುಗಳು ಕೂಡ ಇರಲ್ಲ. ಅವುಗಳಿಗೂ ಸರ್ಕಾರ ಓಲೈಕೆ ಮಾಡೋದಕ್ಕೆ ಅಂತ ನಗರಗಳ ಮಧ್ಯೆ ಎಕರೆಗಟ್ಟಲೆ ಸರ್ಕಾರಿ ಜಾಗಗಳನ್ನು ಕೊಟ್ಟಿರೋದನ್ನ ನಾವೆಲ್ಲರೂ ನೋಡ್ತಾನೆ ಇದ್ದೀವಿ. ಸರ್ಕಾರ ಕೊಟ್ಟು ಯಾವುದೋ ಕಟ್ಟಡಗಳನ್ನು ನಿರ್ಮಾಣ ಮಾಡಿಕೊಂಡ್ರೆ ಅದು ತಪ್ಪಲ್ಲ. ಅದೇ ಅತಿಕ್ರಮಣ ಮಾಡಿ ಕಟ್ಟೋದು ಯಾವ ರೀತಿಯ ನ್ಯಾಯ?
ಅದೇ ರೀತಿ ಉತ್ತರ ಪ್ರದೇಶದಲ್ಲೂ ಅಕ್ರಮ ಮಸೀದಿಗಳು, ಮದರಸಗಳು, ಜೊತೆಗೆ ಒಂದು ಕಾಲದಲ್ಲಿ ಭೂಗತ ಪಾತಕಿಗಳಾಗಿದ್ದವರು, ಮತಾಂಧತೆಯನ್ನು ನೆತ್ತಿಗೆ ಏರಿಸಿಕೊಂಡವರು ಸರ್ಕಾರದ ಆಸ್ತಿಗಳನ್ನು, ಅವರಪ್ಪಂದಿರ ಆಸ್ತಿಯನ್ನು ಹಾಗೆ ಕಟ್ಟಡಗಳನ್ನು ನಿರ್ಮಾಣ ಮಾಡಿಕೊಂಡು ದಬ್ಬಾಳಿಕೆಯನ್ನು ನಡೆಸ್ತಾ ಇದ್ರು. ಯಾವಾಗ ಉತ್ತರ ಪ್ರದೇಶದಲ್ಲಿ yogi adityanath ಸಿ ಎಂ ಆದ್ರೋ ಆಗ ಅವರು ಯೋಚನೆಯನ್ನ ಮಾಡಿದ್ದು, ನ್ಯಾಯಾಲಯವನ್ನ ಕಾಯ್ತಾ ಇದ್ರೆ ನ್ಯಾಯ ಸಿಗೋದಕ್ಕೆ ಅದೆಷ್ಟು ವರ್ಷ ಬೇಕಾಗುತ್ತೋ ಅಂತ buldozer ಕಾರ್ಯಾಚರಣೆಯನ್ನು ಶುರು ಮಾಡಿದ್ರು. ಅದರ ಮೂಲಕ ಸರ್ಕಾರದ ಆಸ್ತಿಯನ್ನ ವಾಪಸ್ ಪಡೆಯೋ ಕೆಲಸವನ್ನ ಮಾಡಿದ್ರು. ಅದನ್ನ ಪ್ರಶ್ನೆ ಮಾಡಿ ಬಹಳಷ್ಟು ಎಡವಟ್ಟುಗಳು. ಅಯ್ಯೋ, ಯೋಗಿ ಮಾಡ್ತಾ ಇರೋದೇ ಸಂವಿಧಾನಕ್ಕೆ ವಿರುದ್ಧ, ಇರೋ ಮನೆಗಳನ್ನು ನೆಲಸಮ ಮಾಡಿದ್ರೆ ಆ ಮನೆಗಳಲ್ಲಿದ್ದವರು ಎಲ್ಲಿಗೆ ಹೋಗ್ಬೇಕು ಅಂತ ಕೇಳಿಕೊಂಡು ನ್ಯಾಯಾಲಯಕ್ಕೂ ಹೋದ್ರು. ಅಲ್ಲಿ buldozer ನ್ಯಾಯವನ್ನ ಒಂದು ರಾಜ್ಯದ ಸಿ ಎಂ ಕೊಡೋದಾದ್ರೆ ನ್ಯಾಯಾಲಯಗಳು ಯಾಕೆ ಬೇಕು? ಅಲ್ಲಿ ಯಾವುದೇ ನೋಟಿಸ್ ನೀಡದೆ ಸರ್ಕಾರ ಮನೆಗಳನ್ನು ನೆಲಸಮ ಮಾಡ್ತಾ ಇದೆ, ಅದಕ್ಕೆ ಒಂದು ನೋಟಿಸ್ ಆದರೂ ಕೊಟ್ಟರೆ ಅವರು ಬೇರೆ ದಾರಿಯನ್ನು ಹುಡುಕಿಕೊಳ್ತಾರೆ ಅನ್ನೋದನ್ನು ಮಾತನಾಡಿದ್ರು. ಆದರೆ ಅವರ ಕರ್ಮ ಅಂದರೆ ನ್ಯಾಯಾಲಯ ನೋಟಿಸ್ ಕೊಡಬೇಕು ಅಂದಾಗ ಕೂಡ ನೋಟಿಸ್ ಕೊಟ್ಟು ಮೂವತ್ತು ದಿನಗಳಲ್ಲಿ ಎಲ್ಲವನ್ನ ನೆಲಸಮ ಮಾಡೋದನ್ನು ಮುಂದುವರಿಸಿದ್ರು. ಅಲ್ಲಿ ನ್ಯಾಯಾಲಯ ಏನನ್ನು ಹೇಳದ ಪರಿಸ್ಥಿತಿಗೆ ಬಂದಿತ್ತು. ಯಾಕಂದ್ರೆ yogi adityanath ಮಾಡ್ತಾ ಇದ್ದ ಕೆಲಸ ಪೂರ್ತಿಯಾಗಿ ಕಾನೂನು ಪ್ರಕಾರ ಸಂವಿಧಾನಾತ್ಮಕವಾಗಿಯೇ ಇತ್ತು. ಇದೇ ಕೇಸ್ ಮಾಜಿ C J B R Gavai ಅವರ ಪೀಠಕ್ಕೂ ಕೂಡ ಬಂದಿತ್ತು. ಅದಕ್ಕೆ ಅವರು ಕೂಡ ತೀರ್ಪನ್ನು ಕೊಡುವಾಗ, ಅಯ್ಯೋ ಹೇಳದೆ ಕೇಳದೆ buldozer ನ್ಯಾಯವನ್ನು ಕೊಡಬಾರ್ದು, ಮನೆಗಳನ್ನು ನೆಲಸಮ ಮಾಡಬಾರ್ದು, ಹಾಗೇನಾದರೂ ಮಾಡಿದ್ದೆ ಆದರೆ ನೀವೇ ಮನೆಯನ್ನು ನಿರ್ಮಾಣ ಮಾಡಿಕೊಡ್ಬೇಕಾಗತ್ತೆ, ನ್ಯಾಯಾಲಯಕ್ಕೆ ಬರೋದಕ್ಕೆ ಅಕ್ರಮವಾಗಿ ಮನೆಗಳನ್ನು ಕಟ್ಟಿಕೊಂಡವರಿಗೂ ಸಮಯಾವಕಾಶವನ್ನು ಕೊಡಬೇಕು ಅನ್ನೋದನ್ನು ಹೇಳಿದರು. ಆದರೆ ಅಲ್ಲಿ ಹೇಳಿ ಕೇಳಿ ಯೋಗಿ ಅವರ ಮಾತಿಗೂ ಬೆಲೆಯನ್ನು ಕೊಟ್ಟು ನೋಟಿಸನ್ನು ಕೊಟ್ಟು ಒಂದಷ್ಟು ದಿನಗಳ ನಂತರ ಅಕ್ರಮ ಕಟ್ಟಡಗಳು, ಮಸೀದಿ, ಮದ್ರಸಾ ಎಲ್ಲವನ್ನ ತೆರವುಗೊಳಿಸುವ ಕಾರ್ಯಾಚರಣೆಯನ್ನ ಮುಂದುವರಿಸಿದ್ರು. ಅಲ್ಲ ರೀ, ಈ ನ್ಯಾಯಾಧೀಶರು ಕಳ್ಳತನ ಮಾಡಿದ್ದವನ ಪರವಾಗಿ ನ್ಯಾಯ ಇದೆ, ಅವನಿಗೂ ಅವಕಾಶ ಕೊಡಿ ಅಂದ್ರೆ ಚಿಕ್ಕ ಕಳ್ಳ ಮುಂದೆ ದೊಡ್ಡ ಕಳ್ಳ ಆಗ್ತಾನೆ, ಅಲ್ಲಿ ಅವನನ್ನ ಸರಿ ಮಾಡೋರು ಯಾರು ಅನ್ನೋದನ್ನ ಯಾವುದೇ ನ್ಯಾಯಾಧೀಶರು ಎಲ್ಲೂ ಹೇಳಲೇ ಇಲ್ಲ. ಅಲ್ಯಾರು ಅತಿಕ್ರಮಣ ಮಾಡಿಕೊಳ್ತಾರೆ ನ್ಯಾಯಾಲಯದಲ್ಲಿ ಅಥವಾ ತಹಶೀಲ್ದಾರ್ ಕಚೇರಿಯಲ್ಲಿ, ಅಯ್ಯೋ ಸ್ವಾಮಿ ಆಗೋದು ಆಗೋಗ್ಬಿಟ್ಟಿದೆ, ನಮಗೂ ಯಾರೋ ಮೋಸವನ್ನು ಮಾಡಿಬಿಟ್ಟಿದ್ದಾರೆ, ಹಾಗಾಗಿ ಅದಕ್ಕೆ ಒಂದಷ್ಟು ದಂಡವನ್ನು ವಿಧಿಸಿದ್ರೆ ಅದನ್ನು ಕಟ್ಟಿಬಿಡ್ತೀನಿ ಅನ್ನೋದನ್ನು ಹೇಳಿ ಲಕ್ಷಾಂತರ ರೂಪಾಯಿ ಆಸ್ತಿಗೆ ಸಾವಿರಾರು ರೂಪಾಯಿ ದಂಡವನ್ನು ಕಟ್ಟಿ ಆರಾಮಾಗಿರ್ತಾ ಇದ್ರು. ಅದೇ ಕೋಟ್ಯಾಂತರ ರೂಪಾಯಿ ಆಸ್ತಿಯನ್ನ ಲಕ್ಷದ ಲೆಕ್ಕದಲ್ಲಿ ದಂಡ ಕಟ್ಟಿ ಜೀವನ ಪೂರ್ತಿ ಕುಳಿತು ತಿನ್ನೋಷ್ಟು ಆಸ್ತಿಯನ್ನ ಖದೀಮರು ಕೊಳ್ಳೆಯನ್ನ ಹೊಡಿತಾ ಇದ್ರು. ಯಾವಾಗ ಉತ್ತರ ಪ್ರದೇಶದಲ್ಲಿ buldozer ನ್ಯಾಯ ಸಲೀಸಾಗಿ ನಡೀತಾ ಹೋಯ್ತೋ, ಅಸ್ಸಾಂ, ಮಧ್ಯಪ್ರದೇಶ, ಮಹಾರಾಷ್ಟ್ರ, ದೆಹಲಿ, ಹರಿಯಾಣ ಹೀಗೆ ಸುಮಾರು ಹದಿನೆಂಟು ರಾಜ್ಯಗಳಲ್ಲಿ buldozer ಕಾರ್ಯಾಚರಣೆ ಶುರುವಾದ್ವು. ಆದರೆ ನಮ್ಮ ದೇಶದ ವಿಪರ್ಯಾಸ ಅಂದ್ರೆ ದೇಶದ ಸಂವಿಧಾನವನ್ನು ಓದದ, ಕಾನೂನನ್ನೇ ತಿಳಿದುಕೊಳ್ಳದ ಒಂದಷ್ಟು ದೇಹಗಳು ಅಯ್ಯೋ buldozer ಕಾರ್ಯಾಚರಣೆ ಅನ್ನೋದೇ ಸಂವಿಧಾನಕ್ಕೆ ವಿರುದ್ಧ ಅಂತ ಬೊಗಳೆಯನ್ನ ಬಿಡೋಕೆ ಶುರು ಮಾಡಿಕೊಂಡ್ರು. ಅಲ್ಲ ರೀ, ಹಾಗೇನಾದ್ರೂ ಅದು ಸಂವಿಧಾನಕ್ಕೆ ವಿರುದ್ಧ ಅಥವಾ ಕಾನೂನಿಗೆ ವಿರೋಧವಾಗಿದ್ರೆ ದೇಶ ವಿರೋಧಿ ವಕೀಲರಾದ kapil sibal, abhishek manu singhvi ಇವರ ತಂಡ ಸುಮ್ಮನೆ ಇರ್ತಾ ಇತ್ತಾ? ಕಾನೂನು ಪ್ರಕಾರ ಇರೋದನ್ನ ಇಲ್ಲ ಅಂತ ವಾದವನ್ನ ಮಾಡೋರು ಇಂಥ ಚಾನ್ಸ್ ಸಿಕ್ಕರೆ ಸುಮ್ಮನೆ ಕೂರ್ತಾರ? ಯೋಚನೆಯನ್ನ ಮಾಡಿ. ಆಗ ಬಿ ಆರ್ ಗವಾಯಿ ಅವರು ಒಂದು ಕಾರ್ಯಕ್ರಮದಲ್ಲಿ ಹೇಳಿಕೊಂಡಿದ್ರು, ನಾನು buldozer ನ್ಯಾಯವನ್ನ ನಿಲ್ಲಿಸಿದ್ದೀನಿ, ಅದಕ್ಕಾಗಿ ನನಗೆ ಖುಷಿ ಇದೆ ಅಂತ. ಆದ್ರೆ ಅದೇ ಸಮಯದಲ್ಲಿ ಉತ್ತರ ಪ್ರದೇಶದಲ್ಲಿ ಬುಲ್ಡೋಸರ್ಗಳು ಅಕ್ರಮ ಕಟ್ಟಡಗಳನ್ನ ನೆಲಸಮ ಮಾಡ್ತಾ ಇದ್ವು. ಅವತ್ತು buldozer ನ್ಯಾಯ ಅನ್ನೋದು ಸರಿ ಇಲ್ಲ ಅನ್ನೋ ಹಾಗೆ ಬಿ ಆರ್ ಗವಾಯಿ ಹೇಳಿದ್ರು. ಆ ದಿನ ಅವರೇ ಸುಪ್ರೀಂ ಕೋರ್ಟಿನ ಮುಖ್ಯ ನ್ಯಾಯಾಧೀಶರು. ಅದೇ ಇವತ್ತಿನ CJI Suryakant ಅವರು ಇಪ್ಪತ್ತ್ ಮೂರನೇ ತಾರೀಕು ಇದೇ buldozer ನ್ಯಾಯದ ಬಗ್ಗೆ ಮಾತಾಡಿದ್ದಾರೆ, ಒಂದು ತೀರ್ಪನ್ನ ಕೊಟ್ಟಿದ್ದಾರೆ. ಯಾವುದೇ ವ್ಯಕ್ತಿಯಾದರೂ ಸಾಲವನ್ನು ಮೊದಲು ತೆಗೆದುಕೊಂಡು ಅದರಿಂದ ತುಪ್ಪವನ್ನು ತಿಂದು ಅದಾದ ನಂತರ ನ್ಯಾಯಾಲಯಕ್ಕೆ ಹೋಗಿ ಅದನ್ನು ಒಂದಷ್ಟು ವರ್ಷಗಳ ಕಾಲ ಮುಂದೆ ತಗೊಂಡು ಹೋಗಿ ಕಟ್ಟಿಕೊಂಡ್ರೆ ಆಗುತ್ತೆ ಅನ್ನೋ ಯೋಚನೆಯನ್ನ ಮಾಡಿದ್ರೆ ಅಂಥವರನ್ನ ಯಾವುದೇ ಕಾರಣಕ್ಕೂ ಬಿಡಬಾರ್ದು. ಅಂಥವರಿಗೆ ನ್ಯಾಯಾಲಯ ಸಮ್ಮತಿಯನ್ನ ಕೊಡಲ್ಲ, ಬೆಂಬಲವನ್ನು ಕೊಡಲ್ಲ. ಸಾಲವನ್ನು ತೆಗೆದುಕೊಂಡವರು ಸಾಲವನ್ನು ಮರುಪಾವತಿ ಮಾಡಲೇಬೇಕು. ನ್ಯಾಯಾಲಯಕ್ಕೆ ಬಂದು ಅದರಲ್ಲಿ ರಿಯಾಯಿತಿಯನ್ನ ಪಡೆದುಕೊಳ್ತೀನಿ ಅಂದ್ರೆ ನಾನು ಚೀಫ್ ಜಸ್ಟಿಸ್ ಆಗಿರೋವರೆಗೂ ಅದು ಸಾಧ್ಯ ಇಲ್ಲ. supreme court ಇದನ್ನು ಒಪ್ಪಿಕೊಳ್ಳಲ್ಲ. ಅಂತಹ ಪ್ರಕರಣಗಳನ್ನ ನಾವು ಇತ್ಯರ್ಥ ಮಾಡೋದೇ ಇಲ್ಲ ಅನ್ನೋದನ್ನ ಹೇಳಿದ್ರು. ಇನ್ನು ಮುಂದುವರೆದ justice, defeat of rule of law ಅಂದ್ರೆ ಕಾನೂನನ್ನು ಸೋಲಿಸೋ ಪ್ರಕ್ರಿಯೆ ನಡೀತಾ ಇದೆ. ಯಾವುದೇ ಅನಧಿಕೃತ ಕಟ್ಟಡವನ್ನ ಕಟ್ಟಿ ನಗರಸಭೆ ಅಥವಾ ಪುರಸಭೆಗಳಿಗೆ ಹೋಗಿ, ಇಲ್ಲ ಅಂದ್ರೆ ತಹಶೀಲ್ದಾರ್ ಕಚೇರಿಗೆ ಹೋಗಿ ಅಕ್ರಮವನ್ನು ಸಕ್ರಮ ಮಾಡಿಕೊಳ್ಳೋದು, ಅಲ್ಲಿ ಒಂದಷ್ಟು ದಂಡವನ್ನು ಕಟ್ಟಿ ಅದನ್ನು ಅವರ ಹೆಸರಿಗೆ ಮಾಡಿಕೊಳ್ಳೋದು, ಇದು ಕಾನೂನಿಗೆ ವಿರುದ್ಧ ಮತ್ತು ಸಂವಿಧಾನಕ್ಕೆ ವಿರುದ್ಧ ಅನ್ನೋದನ್ನ ಹೇಳಿದ್ರು. ಅಗತ್ಯ ಇದ್ರೆ ಎಲ್ಲಿ ಅನುಮತಿ ಪಡೆಯದೆ ನಿರ್ಮಾಣ ಆಗ್ತಾ ಇರೋ ಕಟ್ಟಡಗಳು ಇದ್ದಾವೋ, ಅಕ್ರಮ ಕಟ್ಟಡಗಳು ಹಾಗೆ ಕಾನೂನು ಬಾಹಿರ ಕಟ್ಟಡಗಳು ಎಲ್ಲವನ್ನ ನೆಲಸಮ ಮಾಡಿ ಜೊತೆಗೆ ದೊಡ್ಡ ಮಟ್ಟದ ದಂಡವನ್ನ ವಿಧಿಸಬೇಕು ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಸರಿಯಾಗಿ ಒಂದು ಸಲ ಯೋಚನೆ ಮಾಡಿ, ಕಟ್ಟಡಗಳನ್ನ ನಿರ್ಮಾಣ ಮಾಡೋಕೆ ಅನುಮತಿಯನ್ನ ಪಡಿಬೇಕು ಅನ್ನೋದು ನಮ್ಮ ಕಾನೂನಲ್ಲಿ ಇದೆ. ಆ ಕಟ್ಟಡಗಳು ಯಾವ ರೀತಿಯಾಗಿ ಇರಬೇಕು ಅನ್ನೋದನ್ನು ಕೂಡ ನಮ್ಮ ಕಾನೂನು ಹೇಳುತ್ತೆ. ಇನ್ನು ಅಕ್ರಮ ಕಟ್ಟಡಗಳನ್ನ ಕಟ್ಟಲೇಬಾರದು ಅನ್ನೋದು ನಮಗೆಲ್ಲ ಗೊತ್ತೇ ಇದೆ. ಅದು ಕಾನೂನು ಬಾಹಿರ ಪ್ರಕ್ರಿಯೆ ಅನ್ನೋದು ಗೊತ್ತಿದೆ. ಹಿಂಗಿದ್ದಾಗ ಅವುಗಳನ್ನ ನೆಲಸಮ ಮಾಡೋದ್ರಲ್ಲಿ ಯಾವುದೇ ತಪ್ಪಿಲ್ಲ. ಅವುಗಳನ್ನ ನೆಲಸಮ ಮಾಡೋದ್ರ ಜೊತೆಗೆ ದಂಡವನ್ನು ವಿಧಿಸಬೇಕು ಅಂತಿದ್ದಾರೆ ಈಗ CJI. ಈಗ ಸ್ವಲ್ಪ ಯೋಚನೆಯನ್ನ ಮಾಡಿ, ಅತಿಕ್ರಮಣ ಮಾಡಿದ್ದವರು ದುಡ್ಡಿನ ದುರಹಂಕಾರದಲ್ಲಿ ಬೇಕಾಬಿಟ್ಟಿ ಪರ್ಮಿಷನ್ ಇಲ್ಲದೆ ಕಟ್ಟಡಗಳನ್ನ ನಿರ್ಮಾಣ ಮಾಡೋರು, ಹಾಗೆಯೇ ದೇಶದ್ರೋಹಿಗಳು ದೇಶದ ಒಳಗೆ ಕಟ್ಟಿಕೊಂಡಿರೋ ಕಟ್ಟಡಗಳ ಕತೆ ಮುಂದೆ ಏನಾಗತ್ತೆ ಅಂತ. ಅದರಲ್ಲೂ ಮಸೀದಿ ಮದರಸಗಳು ಅಕ್ರಮವಾಗಿ ಎಷ್ಟೋ ಕಟ್ಟಡಗಳು ನಿರ್ಮಾಣ ಆಗಿವೆ ಅನ್ನೋದು ನಮಗೆಲ್ಲ ಗೊತ್ತೇ ಇದೆ. ಅದರಲ್ಲೂ ಇಂತಹ ಯಾವುದೇ ಕೇಸುಗಳನ್ನು ಸುಪ್ರೀಂ ಕೋರ್ಟ್ಗೆ ತೆಗೆದುಕೊಂಡು ಬರಲೇಬಾರದು ಅನ್ನೋದನ್ನ ಕೂಡ CJI ಹೇಳ್ತಾ ಇದ್ದಾರೆ. ಅಲ್ಲಿಗೆ ನ್ಯಾಯವನ್ನ, ಕಾನೂನನ್ನ ಭಾರತದ ಜನರಿಗೆ ಅರ್ಥವನ್ನ ಮಾಡಿಸೋ ಒಬ್ಬ ನ್ಯಾಯಾಧೀಶರು, ಅದರಲ್ಲೂ ಮುಖ್ಯ ನ್ಯಾಯಾಧೀಶರು ನಮ್ಮ ದೇಶಕ್ಕೆ ಸಿಕ್ಕಿದ್ದಾರೆ ಅನ್ನೋದನ್ನ ಹೆಮ್ಮೆಯಿಂದ ಹೇಳಿಕೊಂಡ್ರೆ ತಪ್ಪಾಗಲ್ಲ ಅನ್ನಿಸುತ್ತೆ. ಪಾಪರೇ, ಇಲ್ಲಿಯವರೆಗೂ ಹೆಂಗೋ ಒಂದಷ್ಟು ಕೇಸುಗಳನ್ನು ಹಿಡ್ಕೊಂಡು ಬರ್ತಾ ಇದ್ದ ವಕೀಲರು ಇನ್ನು ಮುಂದೆ ಅಕ್ರಮ ಕಟ್ಟಡಗಳ ಕೇಸನ್ನು ಹಿಡ್ಕೊಂಡು ನ್ಯಾಯಾಲಯಕ್ಕೆ ಹೋಗೋದನ್ನೇ ಬಿಡಬೇಕಾದ ಪರಿಸ್ಥಿತಿ ಬಂದರೂ ಆಶ್ಚರ್ಯವನ್ನ ಪಡಬೇಕಾಗಿಲ್ಲ. ಇದು ಗೆಳೆಯರೇ, buldozer ನ್ಯಾಯ ಅನ್ನೋದು ತಪ್ಪಲ್ಲ ಅನ್ನೋ ತೀರ್ಪನ್ನ ಕೊಟ್ಟು ಯಾವೆಲ್ಲ ಕಟ್ಟಡಗಳನ್ನ ನೆಲಸಮ ಮಾಡಬಹುದು, ಹಾಗೆಯೇ ಸಾಲವನ್ನು ತೆಗೆದುಕೊಂಡು ವಾಪಸ್ ಕೊಡದೇ ಇದ್ರೆ ಯಾವ ರೀತಿಯ ಕ್ರಮವನ್ನು ತೆಗೆದುಕೊಳ್ಳಬೇಕು ಅನ್ನೋದನ್ನ CJI Suryakant ಅವರು ತೀರ್ಪಿನಲ್ಲಿ ಉಲ್ಲೇಖ ಮಾಡಿರೋದ್ರ ಕುರಿತಾದ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.